ನೂರು ಜನದಿಂದ ಸ್ಟಾರ್ಟ್ ಮಾಡಿದ್ರು. ಹಂಗೆ ಜನಗಳು ಒಂದೊಂದು ವರ್ಷಕ್ಕೆ ವರ್ಷ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ.
ಜನರು ಒತ್ತಡದಿಂದ ಬದುಕ್ತಾ ಇದ್ದಾರೆ. ಅವರು ನಲಿ ನಗುವಿನಿಂದ ನಲುವಿನಿಂದ ಧಾರ್ಮಿಕ ಸ್ಥಿತಿಯಲ್ಲಿ ಇರಬೇಕು.
ಸುಮಾರು ಕಡಿಮೆ ಸಂಖ್ಯೆಯಲ್ಲಿ ಪ್ರಾರಂಭವಾದಂಥ ಈ ಒಂದು ಪಾದಯಾತ್ರೆ ಇವತ್ತು ಸಾಗರೋಪಾದಿಯಲ್ಲಿ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾ ಇರ್ತಕ್ಕಂಥದ್ದು ಅದು ನಮ್ಮ ಧರ್ಮ.
ಇದು ತುಂಬ ಆರೋಗ್ಯ ಅನುಕೂಲ ಎಲ್ಲ ಇದೆ.
ಇರೋದು ನಮ್ಮ ಶ್ರೀನಿವಾಸ್ ಗುರೂಜಿಯಿಂದ ಮತ್ತು ನಮ್ಮ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರೂಜಿ ಅವರಿಂದ ಇದೆಲ್ಲ ಆಶೀರ್ವಾದ ಇದೆ.
ಭಗವಂತನ ನಾಮಸ್ಮರಣೆ ಮಾಡ್ತಾ ಪಾದಯಾತ್ರೆಯಲ್ಲಿ ಬರಿಗಾಲಿನಲ್ಲಿ ನಡೆದುಕೊಂಡು ಹೋಗಿ ಭಗವಂತನನ್ನ ಕಣ್ತುಂಬಿಕೊಂಡ್ರೆ ಅವರಿಗೆ ಫಲಾಫಲಗಳು ಲಭಿಸುತ್ತೆ ಎನ್ನುವಂಥದ್ದು ಈ ಹಿಂದಿನವರ ನಂಬಿಕೆ ಆಗಿತ್ತು. ತದನಂತರ ಆ ಒಂದು ಪದ್ಧತಿಗಳು ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಿದ್ವು. ಇತ್ತೀಚಿನ ದಿನಗಳಲ್ಲಿ ಮತ್ತೆ ಪಾದಯಾತ್ರೆಗಳು ಎಲ್ಲೆಡೆಯೂ ಕೂಡ ಸದ್ದು ಮಾಡುತ್ತಿದೆ. ಶಿವರಾತ್ರಿಯ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ಪಾದಯಾತ್ರೆಯ ಮೂಲಕ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತರು ತೆರಳುತ್ತಾರೆ. ಅದೇ ರೀತಿ ಶ್ರಾವಣ ಶನಿವಾರಗಳ ಸಂದರ್ಭದಲ್ಲಿ ತಿರುಮಲ ತಿಮ್ಮಪ್ಪನನ್ನ ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಸಂಖ್ಯೆಯಲ್ಲಿನ ದೇಶದ ವಿವಿಧ ಭಾಗಗಳಿಂದ ಭಕ್ತರುಗಳು ಪಾದಯಾತ್ರೆಯ ಮೂಲಕ ತೆರಳುತ್ತಾರೆ. ಅಂತೆಯೇ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನ I T B T hub ಎನಿಸಿರುವಂತಹ white field ನಿಂದ ಇಲ್ಲಿಂದ ನೂರಾರು ಸಂಖ್ಯೆಯಲ್ಲಿನ ಭಕ್ತರುಗಳು ಚುಮು ಚುಮು ಚಳಿಯನ್ನ ಲೆಕ್ಕಿಸದೆ ಗೋವಿಂದ ಗೋವಿಂದ ನಾಮಸ್ಮರಣೆ ಮಾಡ್ತಾ ಭಜನೆಗಳನ್ನ ಮಾಡ್ತಾ ಪಾದಯಾತ್ರೆಯನ್ನ ಕಳೆದ ಹನ್ನೆರಡು ವರ್ಷಗಳಿಂದಲೂ ಕೂಡ ನಡೆಸ್ತಿದ್ದಾರಂತೆ. ಇದರಲ್ಲಿ ಎಲ್ಲ ವಯೋಮಾನದವರು ಕೂಡ ಭಕ್ತರುಗಳು ಭಾಗವಹಿಸಿದ್ದರು. ಈ ಒಂದು ಪಾದಯಾತ್ರೆ ಕಳೆದ ಹನ್ನೆರಡು ವರ್ಷಗಳಿಂದ ಅತ್ಯಂತ ಚಿಕ್ಕ ಸಂಖ್ಯೆಯಲ್ಲಿ ಆರಂಭವಾಗಿ ಇವತ್ತು ನೂರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಜಮಾವಣೆಯಾಗಿದ್ದಾರೆ. ಇಂದು ಚಿಕ್ಕ ತಿರುಪತಿಗೆ ವೈಟ್ ಫೀಲ್ಡ್ ನಿಂದ ಪಾದಯಾತ್ರೆಯ ಮೂಲಕ ತೆರಳಿದಂತಹ ಭಕ್ತರುಗಳು ಏನೆಲ್ಲ ಭಗವಂತನಲ್ಲಿ ಬೇಡ್ಕೊಂಡ್ರು. ಹಾಗೆ ಈ ಒಂದು ಪಾದಯಾತ್ರೆಯಲ್ಲಿ ಮುತ್ಕೂರಿನ ಎಚ್ ಪಿ ಪೆಟ್ರೋಲ್ ಬಂಕ್ನ ಮಾಲೀಕರಾದಂತಹ ಶ್ರೀಧರ್ ಅವರು, ಹಾಗೆಯೇ ಮಹದೇವಪುರದ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾದಂತಹ ಡಾಕ್ಟರ್ ಅಜಿತ್ ಚಿನ್ನಸ್ವಾಮಿ, ಹಾಗೆಯೇ ನೂರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಪಾದಯಾತ್ರೆಯಲ್ಲಿ ಜೀವರಾಜ್, ಮುತ್ಕೂರು ಶ್ರೀಧರ್ ಇನ್ನಿತರೆ ಭಕ್ತರುಗಳು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಈ ಒಂದು ಪಾದಯಾತ್ರೆಯ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮೋ ನಾರಾಯಣಾಯ. ಓಂ ನಮಃ ಶಿವಾಯ. ಓಂ ನಮೋ ನಾರಾಯಣಾಯ. ಓಂ ನಮಃ ಶಿವಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ಬೋಲೋ ನಾರಾಯಣ ಜೈ ಜೈ ವಿಠಲ. ಬೋಲೋ ನಾರಾಯಣ ಜೈ ಜೈ ವಿಠಲ. ಲಕ್ಷ್ಮೀ ನಾರಾಯಣ ವಿಠಲ. ಗೋವಿಂದ ವಿಠಲ ಗೋಪಾಲ ವಿಠಲ. ಗೋವಿಂದ ವಿಠಲ ಗೋಪಾಲ ವಿಠಲ. ಗೋವಿಂದ ವಿಠಲ ಜೈ ಜೈ ವಿಠಲ. ಬೋಲೋ ನಾರಾಯಣ ಜೈ ಜೈ ವಿಠಲ. ಲಕ್ಷ್ಮೀ ನಾರಾಯಣ ರಂಗ ರಂಗ ವಿಠಲ.
ಹೌದು, ನಾವೇನಾದ್ರೂ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡೆದ್ಬಿಟ್ರೆ ಸಾಕು, ಯುವ ಪೀಳಿಗೆಯವರು ಹಬ್ಬಬ್ಬಾ ಸುಸ್ತಾಯ್ತು ಅಂತ ಹೇಳ್ಬಿಡ್ತಿದ್ದೇವೆ. ಆದ್ರೆ ಈ ಹಿಂದೆ ಆಗ ನಮ್ಗೆ ಸಾರಿಗೆ ವ್ಯವಸ್ಥೆಗಳು ಇರ್ಲಿಲ್ಲ ಹಾಗೂ ಭಗವಂತನನ್ನ ಕಣ್ತುಂಬಿಕೊಳ್ಳೋಕೆ ದೇಶದ ವಿವಿಧ ಭಾಗಗಳಿಂದ ಪಾದಯಾತ್ರೆಗಳ ಮೂಲಕವೇ ದೇವಾಲಯಗಳಿಗೆ ತೆರಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ತಿದ್ದರು. ಆಗಲೇ ಶಂಕರಾಚಾರ್ಯರು ಭಾರತವನ್ನ ನಾಲ್ಕು ಬಾರಿ ಪಾದಯಾತ್ರೆಯಲ್ಲೇ ಕ್ರಮಿಸಿದ್ದರು ಎನ್ನುವಂತ ಪ್ರತೀತಿ ಇದೆ. ಹಾಗೂ ಸ್ವಾಮಿ ವಿವೇಕಾನಂದರು ಕೂಡ ಪಾದಯಾತ್ರೆಯನ್ನು ಹೆಚ್ಚು ಹೆಚ್ಚಾಗಿ ನಡೆಸ್ತಿದ್ರು. ಈಗಿನ ಪೀಳಿಗೆಯವರು ಈ ಒಂದು ಸಂಸ್ಕಾರಗಳನ್ನ, ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ನೀಡೋ ಸಲುವಾಗಿ ಇತ್ತೀಚಿನ ವರ್ಷಗಳಲ್ಲಿ ಅದು ಧರ್ಮಸ್ಥಳ ಇರಬಹುದು, ತಿರುಮಲ ತಿರುಪತಿ ಇರಬಹುದು, ದಕ್ಷಿಣ ಭಾರತದ ಪ್ರಸಿದ್ಧ ಯಾತ್ರಾ ಸ್ಥಳ ಭಗವಂತ ಅಯ್ಯಪ್ಪ ಸ್ವಾಮಿಯನ್ನ ಕಣ್ತುಂಬಿಕೊಳ್ಳೋಕಿರಬಹುದು. ಹೀಗೆ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಗವಂತನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪಾದಯಾತ್ರೆಗಳ ಮೂಲಕವೇ ತೆರಳುತ್ತಾರೆ. ಇಂದು ಚಿಕ್ಕ ತಿರುಪತಿಗೆ I T B T ಖ್ಯಾತಿಯ ವೈಟ್ ಫೀಲ್ಡ್ ಇಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತರು ತೆರಳಿದರು. ಈ ಸಂದರ್ಭದಲ್ಲಿ ಅವರು ಏನೆಲ್ಲ ನಾಮಸ್ಮರಣೆ ಮಾಡಿದ್ರು ಅನ್ನೋದನ್ನ ನೋಡ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಭಕ್ತಾದಿಗಳು ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಇಮ್ಮಡಹಳ್ಳಿಯಿಂದ ಹಾಗೂ ಮಹದೇವಪುರದಿಂದ, ಕಾಡುಗೋಡಿಯಿಂದ ಹಾಗೂ ಸುತ್ತಮುತ್ತಲಿನ ಮಾರತಹಳ್ಳಿ, ಇನ್ನೂ ಅನೇಕ ಕಡೆಗಳಿಂದ ಭಕ್ತಾದಿಗಳು ಈ ಚಿಕ್ಕ ತಿರುಪತಿ ಪಾದಯಾತ್ರೆಗೆ ನಾವೆಲ್ಲ ಕೂಡ ಇದು ಹನ್ನೆರಡನೇ ವರ್ಷ. ಇದು ಹನ್ನೆರಡನೇ ವರ್ಷದ ಸತತವಾಗಿ ಅನುಷ್ಠಾನವಾಗಿ ಕಂಕಣಬದ್ಧವಾಗಿ ಕಾರ್ಯಸಿದ್ಧರಾಗಿ ನಾವು ಈ ಪಾದಯಾತ್ರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ವರ್ಷ ವರ್ಷ ಕೂಡ ಅದರ ಸಂಖ್ಯೆ ಹೆಚ್ಚಾಗ್ತಾ ಇದೆ ವಿನಃ ಕಡಿಮೆ ಆಗ್ಲಿಲ್ಲ. ಭಕ್ತಾದಿಗಳು ಬಹಳ ಭಕ್ತಿ ಭಾವನೆಯಿಂದ ಶ್ರದ್ಧೆಯಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ನಮಗೆ ಮುಖ್ಯವಾಗಿ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥವ್ರು, ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇರ್ತಕ್ಕಂಥವ್ರು ನಮ್ಮ ಶ್ರೀನಿವಾಸ ಗುರೂಜಿಯವರು. ಅವರಿಗೆ ಎಲ್ಲರ ಪರವಾಗಿ ನಾವು ಧನ್ಯವಾದಗಳನ್ನ ಅರ್ಪಿಸೋಣ. ಅದೇ ರೀತಿ ಮುತ್ತೂರಿನ ನಾವು ಮೊದಲನೇ ಬಂದು ಪಾದಯಾತ್ರೆಯಲ್ಲಿ ಮೊದಲ ಒಂದು ವಿಶ್ರಾಂತಿ ಅಥವಾ ಮೊದಲ ಒಂದು ಪಾನೀಯ ಇಲ್ಲಿ ನಮ್ಮ ಮುತ್ತೂರಿನ ನಮ್ಮ ಗ್ರಾಮಸ್ಥರು, ಮುಖ್ಯವಾಗಿ ನಮ್ಮ ಶ್ರೀಧರಣ್ಣವರು ಅವರ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಮತ್ತು ಅವರ ಪರಿವಾರದವರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತೆ ಅದೇ ರೀತಿ ನಮ್ಮ ಮಾರ್ಗದ ಉದ್ದಕ್ಕೂ ಕೂಡ ಹಲವಾರು ಮಹನೀಯರುಗಳು ನಮಗೆ ಉಪಹಾರವನ್ನು ಕೊಡ್ತಕ್ಕಂಥವ್ರು, ಪಾನೀಯವನ್ನು.
ಅನ್ನ ಪ್ರಸಾದವನ್ನ ಇವತ್ತು ನಮಗೆ ಏರ್ಪಾಟ್ ಮಾಡಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಮತ್ತೆ ಎಲ್ಲರ ಒಂದು ಆಶೀರ್ವಾದ ಅವ್ರಿಗೆ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ, ಈ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಶ್ರೀನಿವಾಸ ಒಳ್ಳೇದ್ ಮಾಡ್ಲಿ, ಗೋವಿಂದ ಎಲ್ಲರಿಗೂ ಕೂಡ ಒಳ್ಳೇದನ್ನ ಕರುಣಿಸ್ಲಿ, ಮತ್ತೆ ಎಲ್ಲರಿಗೂ ಕೂಡ ಆಯ್ತು. ನಾವು ಜೀವನ, ನಮ್ಮ ಜೀವನವನ್ನ ಹೇಗೆ ರೂಪಿಸ್ಕೊಳ್ಬೇಕು, ಜೀವನ ಶೈಲಿಯನ್ನ ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬೇಕು. ನಮ್ಮ ಭಾಗದಲ್ಲಿ ನಮ್ಮ ಶ್ರೀನಿವಾಸ ಗುರೂಜಿಯವರು ಆರ್ಟ್ ಆಫ್ ಲಿವಿಂಗ್ ಜೀವನ ಶೈಲಿಯನ್ನು ಹೇಗೆ ಬದಲಾವಣೆ ಮಾಡ್ಕೊಳ್ಬೇಕು, ನಾವು ಪರಮಾತ್ಮನೆಡೆಗೆ ಹೋಗ್ಬೇಕಾದ್ರೆ ಯಾವ ರೀತಿ ಆರೋಗ್ಯವಂತರಾಗಿರ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ಬಹಳ ವರ್ಷಗಳಿಂದ ಮಾರ್ಗದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂತವರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ನಾವೇ ಆ, ಸೌಭಾಗ್ಯವಂತರು ಅಂತ ಹೇಳ್ತಾ,
ವರ್ಷದ ನಮ್ಮ ಪಾದಯಾತ್ರೆ ಮೊದಲಿಗೆ ನಾವು ಎಪ್ಪತ್ತು ಜನ ಪ್ರಾರಂಭ ಮಾಡಿದ್ರೆ ಇವತ್ತು ಸಾವಿರ ಎಂಟುನೂರಿಂದ ಮೇಲೆ ಇದ್ದಾರೆ. ನಮಗೆಲ್ಲ ಸಂತೋಷವಾದ ವಿಷಯ. ಸುಮಾರು ಐವತ್ತರಿಂದ ನೂರು ಜ ಊರುಗಳಿಂದ ನಾವಿಲ್ಲಿ ಭಾಗವಹಿಸಿದ್ದೀರಿ. ಈ ಗ್ರಾಮದಲ್ಲಿ ನಮ್ಮ ಶ್ರೀಧರ್ ಸರ್ ಮತ್ತು ಚಿನ್ನಸ್ವಾಮಿ ಸರ್ ನೇತೃತ್ವದಲ್ಲಿ ತರಗತಿ ನಡೀತಾ ಇದ್ದಾವೆ. ಈ ಪಾದಯಾತ್ರೆಯ ಮೂಲ ಉದ್ದೇಶ ಪ್ರಾಣಾಯಾಮ, ಯೋಗ, ಧ್ಯಾನ ಮತ್ತು ಬದುಕಿನ ಕಲೆ ಯಾವ ರೀತಿ ಕಲಿ ರೂಪಿಸ್ಕೋಬೇಕು ಅನ್ನೋದ್ರ ಬಗ್ಗೆನೇ ನಾವು ಒಂದು ಐದು ದಿನಗಳ ಶಿಬಿರವನ್ನ ಇದೇ ಪಕ್ಕದ ದಾಮೋದರ ಸ್ವಾಮಿ ದೇವಾಲಯದಲ್ಲಿ ನಡೆಸ್ತಾ ಇದ್ದೀರಿ. ಪ್ರತಿ ತಿಂಗಳು ಪ್ರತಿ ವಾರ ಆ ತರಗತಿ ನಡೀತಾ ಇದ್ದಾವೆ. ದಯಮಾಡಿ ಮುತ್ಕೂರು ಗ್ರಾಮದ ಎಲ್ಲ ರೈತ ಬಾಂಧವರು, ಭಕ್ತರು ಎಲ್ಲ ಬಂದು ಉಚಿತವಾಗಿ ಈ ಯೋಗ ಶಿಬಿರವನ್ನ ಕಲ್ತ್ಕೊಳ್ಳಿ. ನಮ್ಮ ಮಹದೇವ ಗುರೂಜಿಗಳು ಬರ್ತಾರೆ ಪ್ರತಿ ವಾರ ಯೋಗವನ್ನ ಮತ್ತು ಪ್ರಾಣಾಯಾಮ, ಸುದರ್ಶನ ಕ್ರಿಯೆಯನ್ನ ಕಲ್ತ್ಕೊಳ್ತಾ ಇದ್ದಾರೆ. ಈ ಮುಖೇನ
ನಮ್ಮ ಗುರುಗಳ ಆಶೀರ್ವಾದದಿಂದ ಗುರು ಗುರುಗಳ ಆಶೀರ್ವಾದದಿಂದ ಪ್ರತಿ ಪ್ರತಿ ವರ್ಷನೂ ಮಾಡ್ತಾ ಇದ್ವಿ. ಅವ್ರ ನಿಮ್ಮ ಸಹಕಾರನ ಬೇಕು. ಆಮೇಲೆ ನಮ್ಮ ಮನೇಲಿ ಬಾಲಿವುಡ್ ಕ್ಲಾಸ್ ಆಗ್ತದೆ, ವೀಕ್ಲಿ ಒನ್ಸು ಬಾಲಿ ಯಾರೋ ಮಕ್ಕಳು ಯಾರೋ ಸೇರ್ಬೇಕಿದ್ರೆ ಸಂಗೀತ ಕ್ಲಾಸಸ್ಸು, ಸಂಗೀತ ಯೋಗ ಎಲ್ಲ ನಮ್ಮ ಮನೇಲಿ ನಡೀತಾರೆ ಚಿಕ್ಕ ಮಕ್ಕಳಿಗೆ. ದಯವಿಟ್ಟು ಯಾರಾದ್ರೆ ಇದು ಮಾಡ್ಕೊಡಿ ಮಾಡ್ಬೇಕಂತ ಇದು
ಹಾಗೆಯೇ ಈ ಒಂದು ಭಕ್ತಾದಿಗಳು ಎಲ್ಲರಿಗೂ ಕೂಡ ದಾರಿಯ ಮಧ್ಯೆ ತಿಂಡಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಆ ಒಂದು ವ್ಯವಸ್ಥೆಗಳ ಬಗ್ಗೆಯೂ ಕೂಡ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನೂರು ಜನದಿಂದ ಸ್ಟಾರ್ಟ್ ಮಾಡಿದ್ರು. ಹಂಗೆ ಜನಗಳು ಒಂದೊಂದು ವರ್ಷಕ್ಕೆ ವರ್ಷ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ. ಫಸ್ಟ್ ಆಮೇಲೆ ಮುನ್ನೂರು ಜನ ಆದರು, ನಾನ್ನೂರು ಜನ, ಈಗ ಸಾವಿರ ನಿಯರ್ಲಿ ಒಂದು eight hundred to nine hundred ಆಗಿದ್ದಾರೆ. ಇದೇ ಥರ ದೇವ್ರು ಸಾವಿರ ಜನ ಆಗಲಿ, ಹತ್ತು ಸಾವಿರ ಜನ ಆಗಲಿ, ಇದೇ ಥರ ಕಂಟಿನ್ಯೂ ಯಾರು ಇರಲಿ ಬಿಡಲಿ ನಡೀತಾ ಇರಬೇಕು ಈ ಸೇವೆ. ನಮ್ಮ ಸನಾತನ ಧರ್ಮ ಉಳಿಸ್ಕೊಂಡ್ಲಿ ಅಂತ ನಮ್ಮ ಪೀಳಿಗೆಗೆ ನಾನೊಂದು ಇದು ಹೇಳ್ತಾ
ಹತ್ತು ಜನ ನಾವು ಪ್ರಾರಂಭ ಮಾಡಿದ ಯಾತ್ರೆ ಈ ದಿನ ಈ ಬೃಹದಾಕಾರಕ್ಕೆ ಬೆಳೀಲಿಕ್ಕೆ ಹಲವಾರು ಮಹನೀಯರು ಕಾರಣವಾಗಿದ್ದಾರೆ. ಈ ಪಾದಯಾತ್ರೆಯ ಮೂಲ ಉದ್ದೇಶ, ನಾವು ಜನರು ಒತ್ತಡದಿಂದ ಬದುಕ್ತಾ ಇದ್ದಾರೆ, ಅವರು ನಲಿ ನಗುವಿನಿಂದ ನಲುವಿನಿಂದ ಧಾರ್ಮಿಕ ಸ್ಥಿತಿಯಲ್ಲಿ ಇರಬೇಕು, ಅವರಿಗೆ ಯೋಗದ ಅನುಭವ ಗೊತ್ತಾಗಬೇಕು, ಪ್ರಾಣಾಯಾಮ ಅಂದರೆ ಏನು, ಧ್ಯಾನ ಅಂದರೆ ಏನು ಮತ್ತು ಜೀವನ ಅವರಿಗೆ ಬಲಿ ಕಲಿ ಬದುಕಲಿಕ್ಕೆ ಜೀವನದ ಕಲೆ ಹೇಗೆ ಅನ್ನೋದನ್ನು ರೂಪಿಸಿಕೊಳ್ಳಲಿಕ್ಕೆ ನಾವು ಒಂದು ಹಲವಾರು ಶಿಬಿರಗಳನ್ನು ಉಚಿತವಾಗಿ ಮಾಡ್ತಾ ಇದ್ದೀರಿ. ದಯಮಾಡಿ ಈ ಗ್ರಾಮದವರು ಮತ್ತು ಈ ಮಾರ್ಗದಲ್ಲಿ ಬರತಕ್ಕಂಥ ಎಲ್ಲ ಗ್ರಾಮದ ಸಾರ್ವಜನಿಕರು ಎಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಈ ಪಾದಯಾತ್ರೆಯ ಮೂಲ ಉದ್ದೇಶ ನಮಗೆ ಈ ಯೋಗ, ಪ್ರಾಣಾಯಾಮ, ಧ್ಯಾನದ ಬಗ್ಗೆ ಆಗಿದೆ. ಇದಕ್ಕೆ ನಮ್ಮ ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ಕೈಗೂಡಿಸಿದ್ದಾರೆ. ಅನ್ನದಾನ ಮಾಡಲಿಕ್ಕೆ, ಉಪಹಾರ ನೀಡಲಿಕ್ಕೆ, ಹಾಲು, ನೀರು, ಹಣ್ಣು ಪ್ರತಿ ನಿಮ್ಮ ನಮ್ಮ ಯಾತ್ರೆ ಇಟ್ಕೊಂಡು ಸಾವಿರ ಜನಕ್ಕೆ ಎಲ್ಲವನ್ನು ಅನುಕೂಲ ಕಲ್ಪಿಸಿದ್ದಾರೆ.
ಹಾಗೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಕಳೆದ ಹನ್ನೆರಡು ವರ್ಷಗಳಿಂದಲೂ ಕೂಡ ನಡೆಯುತ್ತಿದೆ. ಈ ಬಾರಿಯ ಈ ಒಂದು ಚಿಕ್ಕ ತಿರುಪತಿ ಪಾದಯಾತ್ರೆ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಮತ್ತಷ್ಟು ಭಕ್ತರುಗಳು ತಮ್ಮ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಸುಮಾರು ಕಡಿಮೆ ಸಂಖ್ಯೆಯಲ್ಲಿ ಪ್ರಾರಂಭವಾದಂಥ ಈ ಒಂದು ಪಾದಯಾತ್ರೆ ಇವತ್ತು ಸಾಗರೋಪಾದಿಯಲ್ಲಿ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾ ಇರ್ತಕ್ಕಂಥದ್ದು, ಅದು ನಮ್ಮ ಧರ್ಮ ಮತ್ತು ನಮ್ಮ ಸಂಸ್ಕೃತಿ ಯಾವ ಕಡೆ ಹೆಜ್ಜೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಗುರುತಾಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋರಿದ್ದಾರೆ, ಅವರೆಲ್ಲರಿಗೂ ಕೂಡ ಆ ನಾವು ಮುಂದಿನ ದಿನಗಳಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ತೇವೆ. ಈ ಒಂದು ಕಾರ್ಯಕ್ರಮವನ್ನು ವರ್ಷ ವರ್ಷ ಬಹಳ ಶ್ರದ್ಧೆ ಮತ್ತು ಭಕ್ತಿಗಳಿಂದ ಆಯೋಜನೆ ಮಾಡ್ತಾ ಇರ್ತಕ್ಕಂಥ ಶ್ರೀನಿವಾಸ್ ಗುರೂಜಿ ಅವರಿಗೆ ಮತ್ತು ನಮ್ಮ ಶ್ರೀಧರಣ್ಣ ಅವರಿಗೆ ಮತ್ತು ಸಂಬಂಧಪಟ್ಟಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹನ್ನೆರಡು ವರ್ಷದಿಂದ ಪಾದಯಾತ್ರೆ ಈ ಚಿಕ್ಕ ತಿರುಪತಿಗೆ ಬರ್ತಾ ಇದ್ದೀವಿ. ಇದು ತುಂಬ ಆರೋಗ್ಯ ಅನುಕೂಲ ಎಲ್ಲ ಇದೆ, ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರೂ ಯೋಗ ಪ್ರಾಣಾಯಾಮ ಎಲ್ಲ ಮಾಡಿಕೊಂಡು ಹೀಗೆ ಏನಾದ್ರು ಒಂದೊಂದು ಹೊಸ ಹೊಸ ಪ್ರತಿಕ್ರಿಯೆಗಳು ಮಾಡ್ಕೊಳ್ಳೋಣ ಅಂತೇಳಿ ಪ್ರಾರಂಭ ಮಾಡಿದ್ವಿ. ನಾವು ಸ್ಟಾರ್ಟ್ ಮಾಡಿದಾಗ ಎಪ್ಪತ್ತು ಅರುವತ್ತು ಜನ ಇದ್ವಿ, ಇವಾಗ ಸಾವಿರಾರು ಜನ ಇದ್ದಾರೆ. ಇದು ಹನ್ನೆರಡನೇ ವರ್ಷ. ಮತ್ತು ಮಾಘ ಮಾಸದಲ್ಲೂ ನಾವು ಮಾಘ ಸ್ನಾನ, ಧರ್ಮಸ್ಥಳ ಪಾದಯಾತ್ರೆ ಎಲ್ಲ ಹೋಗ್ತಾ ಇದ್ದೀವಿ. ಇದೆಲ್ಲ ಅನುಕೂಲ ಆಗಿರೋದು ನಮ್ಮ ಶ್ರೀನಿವಾಸ್ ಗುರೂಜಿಯಿಂದ ಮತ್ತು ನಮ್ಮ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರೂಜಿಯವರಿಂದ ಇದೆಲ್ಲ ಆಶೀರ್ವಾದ ಇದೆ. ಸೊ ಇದು ಪಾದಯಾತ್ರೆ ಮಾಡೋದ್ರಿಂದ ಎಲ್ಲರಿಗೂ ಆರೋಗ್ಯನೂ ಸಿಗತ್ತೆ.
ಒಟ್ಟಿನಲ್ಲಿ ನಾವು ದೇವಾಲಯಕ್ಕೆ ತೆರಳಬೇಕು ಅಂದ್ರೆ ಬರಿಗಾಲಿನಲ್ಲಿ ಅಥವಾ ಇತಿಹಾಸ ಪ್ರಸಿದ್ಧ ದೇವಾಲಯಗಳಿಗೆ ಈಗಲೂ ಕೂಡ ನಮ್ಮ ಪೂರ್ವಜರು ಬರಿಗಾಲಿನಲ್ಲಿ ಕೆಲವು ಕಡೆ ಪಾದಯಾತ್ರೆಯನ್ನ ನಡೆಸ್ತಾರೆ. ಕೆಲವರು ಅದ್ಯಾವುದೇ ರೀತಿಯಾಗಿ ಕೂಡ ಹೆಚ್ಚು ಹೆಚ್ಚು ನಾವು ಪಾದಯಾತ್ರೆಗಳನ್ನ ನಡೆಸಿದ್ರೆ ನಮ್ಮ ಆರೋಗ್ಯವು ಕೂಡ ವೃದ್ಧಿಸುತ್ತೆ. ಹಾಗೆಯೇ ಆರೋಗ್ಯ ಸಮಸ್ಯೆಗಳು ಕೂಡ ಎಲ್ಲವೂ ಕೂಡ ಮಾಯವಾಗತ್ತೆ ಮತ್ತು ಭಗವಂತನನ್ನು ಕೂಡ ಕಣ್ತುಂಬಿಕೊಳ್ಳುವಂತಾಗತ್ತೆ. ಸನಾತನ ಹಿಂದೂ ಧರ್ಮದಲ್ಲಿ ಅನೇಕರು ಕೋಟ್ಯಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಮತ್ತು ಮಹನೀಯರು ಹೀಗೆ ಪಾದಯಾತ್ರೆಗಳ ಮೂಲಕವೇ ಭಗವಂತನನ್ನ ಕಣ್ತುಂಬಿಕೊಳ್ತಿದ್ದಾರೆ. ಆ ಭಗವಂತ ಎಲ್ಲರಿಗೂ ಕೂಡ ಒಳಿತು ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.